ಹಾಯ್, ನಮಸ್ಕಾರ ಎಲ್ರಿಗೂ, welcome to our channel. ಬನ್ನಿ ಇವತ್ತು ಸ್ಪೈಸಿ ರೈಸ್ ಗೋಲಿ ಅನ್ನೋ ಒಂದು ಡಿಶನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಕ್ವಿಕ್ಕಾಗಿ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ನಾವಿಲ್ಲಿ ನೋಡೋದಾದರೆ ಒಂದು 1/4 kg ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ನೀರು. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿ ಆಲ್ಮೋಸ್ಟ್ ಬಳಸ್ತಿರೋದು. ಸೊ ಫಸ್ಟ್ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 1/4 ಲೀಟ್ರಷ್ಟು ನೀರನ್ನ ಹಾಕ್ಕೊಳ್ಳಿ. ನೀರಿಗೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಕೂಡ ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಕುದಿಸ್ಕೊಳ್ಳಿ. ಸೊ ಅದು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಮ್ಮ ಈ ಅಕ್ಕಿ ಹಿಟ್ಟೇನಿದೆ ಅದನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅಕ್ಕಿ ಹಿಟ್ಟು ಹಾಕುವಾಗ ಫ್ಲೇಮ್ ಲೋ ಆಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರ ಗಂಟಾಗದೆ ಇರೋ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಸಣ್ಣದಾಗಿ ಗೋಲಿಗಳನ್ನ ಮಾಡಿಟ್ಕೊಳ್ಳಿ. ತುಂಬ ದಪ್ಪದಾಗಿ ಮಾಡ್ಕೊಳ್ಳೋದು ಬೇಡ ಇಲ್ಲಿ, ಯಾಕಂದರೆ ಒಳಗಡೆ ಬರೀ ಉಪ್ಪು ಹಾಕಿರೋದ್ರಿಂದ ನಾವು ಬೇರೆ ಏನು ಟೇಸ್ಟ್ ಇಲ್ಲದೆ ಇರೋದ್ರಿಂದ, ಬರೀ ಹಿಟ್ಟಿಟ್ಟು ಅನಿಸೋದ್ರಿಂದ ಉಂಡೆಗಳನ್ನ ಸಣ್ಣದಾಗಿ ಮಾಡ್ಕೊಳ್ಳಿ. ಅದಕ್ಕೆ ನಾವು ಇದನ್ನು ಗೋಲಿ ಅಂತ ಕರಿತಿರೋದು. ಸೊ ಗೋಲಿಯಷ್ಟು ಸೈಜಲ್ಲಿ ಮಾಡಿಟ್ಕೊಳ್ಳಿ ಇದನ್ನು. ಸೊ ಹೀಗೆ. ಆಮೇಲೆ ಒಂದು ಪ್ಯಾನ್ನ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀವಿ ಇಲ್ಲಿ. ಆಯಿಲ್ ಹೀಟ್ ಆದಮೇಲೆ ಇದಕ್ಕೆ ನಾವು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಏನಿತ್ತು ಅದನ್ನು ಹಾಕ್ಕೊಂಡಿದ್ದೀವಿ. ಅದನ್ನು ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ಏನಿದೆ ಅದು ಕೆಂಪಗಾಗೋವರೆಗೂ ನಾವು ಅದನ್ನು ಹುರ್ಕೋಬೇಕಾಗತ್ತೆ. ಸೊ ನೀವಿಲ್ಲಿ ಹಿಂಗಿದ್ರೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ನಾವು ಹಾಕಿಲ್ಲ. ಸೊ ಈ ಥರ ಕಡಲೆಬೇಳೆ, ಉದ್ದಿನಬೇಳೆ ರೋಸ್ಟ್ ಆದಮೇಲೆ ಅದಕ್ಕೆ ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಮತ್ತು ಅರಿಶಿನ ಹಾಕ್ಕೊಳ್ಳಿ. ಇದು ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಉಂಡೆಗೆ ಉಪ್ಪು ಹಾಕಿದ್ದೀವಿ, ಸೊ ಇಲ್ಲಿ ನೋಡಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋದು ಬೇಡ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಎಲ್ಲ ಹಾಕೋತಾ ಇದ್ದೀವಿ. ಅರಿಶಿನ ಹಾಕುವಾಗ ಫ್ಲೇಮ್ ಲೋ ಆಗಿರಲಿ, ಇಲ್ಲಾಂದರೆ ಅದು ಸುಟ್ಟೋಗುತ್ತೆ.
ಕರಿಬೇವಿನ ಸೊಪ್ಪಿನ ಕೂಡ ಹಾಕೋತಾ ಇದ್ದೀವಿ ಇಲ್ಲಿ. ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು ಮತ್ತು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿ ಕೂಡ ಇಲ್ಲಿ ಹಾಕ್ಕೋಬೋದು, ಖಾರ ಇಷ್ಟಪಡೋರು ತುಂಬ. ಸೊ ಕರಿಬೇವಿನ ಸೊಪ್ಪು, ಕಾಳುಗಳು ಎಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಅದಕ್ಕೆ ನಾವು ಈ ಮಾಡಿಟ್ಟಿರೋ ಗೋಲಿಗಳೇನಿದೆ ಅದನ್ನು ಹಾಕಿ ಒಂದು ಎರಡು ಸಲ ಹೀಗೆ ನೀಟಾಗಿ ಟಾಸ್ ಮಾಡಿ ಅರಿಶಿನ ಎಲ್ಲ ಫುಲ್ಲು ಅದಕ್ಕೆ ಹಚ್ಕೊಳ್ಳೋ ಥರ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಇದನ್ನು ಚೆನ್ನಾಗಿ ಟಾಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಸೊ ನಾವು ಹಾಕಿರೋ ಸಾಸಿವೆ, ಜೀರಿಗೆ ಎಲ್ಲ ಏನಿದೆ ಅದು ಆ ಉಂಡೆಗಳಿಗೆ ಅಂಟ್ಕೊಳ್ಳುತ್ತೆ, ಈ ಥರ ಕಚ್ಕೊಳ್ಳುತ್ತೆ. ಸೊ ಅದು ಆವಾಗ ರೆಡಿ ಆಯಿತು ಅಂತ. ಈಗ ರೆಡಿಯಾಗಿರೋ ಉಂಡೆನ ನಾವು ಸರ್ವ್ ಮಾಡ್ಕೋತಾ ಇದ್ದೀವಿ. ಸೊ ಇದನ್ನು ನಾವು ಯಾವುದೇ ರೀತಿಯಾದಂತಹ ಚಟ್ನಿ ಜೊತೆ, ಕರಿಗಳ ಜೊತೆ, ಗ್ರೇವಿ ಜೊತೆ, ಸಾಂಬಾರು ಜೊತೆ ಎಲ್ಲ ಇದನ್ನು ಸರ್ವ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕೆಲವೊಂದು ಕಡೆ ಇಡ್ಲಿ ಅಂತ ಕೂಡ ಕರೀತಾರೆ. ಇದನ್ನು ನಾವು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು ಎಲ್ಲೋ ಆನ್ಲೈನಲ್ಲಿ ನೋಡಿ, ಬಟ್ ನಮಗಂತೂ ಇದು ತುಂಬ ಇಷ್ಟ ಆಯಿತು. ನಾವಿಲ್ಲಿ ಇದನ್ನು ಟೊಮೆಟೊ ಗೊಜ್ಜು ಜೊತೆ ಸರ್ವ್ ಮಾಡ್ತಾಯಿದ್ದೀವಿ. ಸೊ ನಿಮಗೆ ಬೇಕಾದಂತಹ ಡಿಶ್ ಜೊತೆ ಇದನ್ನು ಸರ್ವ್ ಮಾಡ್ಕೊಳ್ಳಿ. ನಮಗೆ ಟೇಸ್ಟ್ ಎಷ್ಟಿಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನಾವು ಇದನ್ನು ರಿಪೀಟ್ ಮಾಡ್ತೀವಿ ಇನ್ನು. ಸೊ ನೀವು ಒಂದು ಸಲ ಟ್ರೈ ಮಾಡಿ ತಿಳಿಸಿ ನಮ್ಗೆ ಹೇಗೆ ಅನ್ನಿಸ್ತು ಅಂತ. I hope you like our videos. So please do subscribe to our channel and keep liking our videos, and thank you for watching.